ಬೀದರ್ ನಕ್ಷತ್ರ ಚಿಹ್ನೆ ಮಹಾಕುಂಭ ಮೇಳ ಯಾತ್ರಾರ್ಥಿಗಳಿಗೆ ಬೀದರ್‌ನಿಂದ ವಿಶೇಷ ರೈಲು ನಕ್ಷತ್ರ ಚಿಹ್ನೆ. ಹಸಿರು ಧ್ವಜ ತೋರಿಸಿ ರೈಲಿಗೆ ಚಾಲನೆ ನೀಡಿದ ಬೀದರ್ ಸಂಸದ ಸಾಗರ ಖಂಡ್ರೆ. ಪ್ರಯಾಗರಾಜ್ನ ಮಹಾಕುಂಭ ಮೇಳಕ್ಕೆ ತೆರಳುವ ಭಕ್ತಾದಿಗಳ ಅನುಕೂಲಕ್ಕಾಗಿ ಸಂಸದ ಸಾಗರ ಖಂಡ್ರೆ ಅವರ ಮನವಿಗೆ ಸ್ಪಂದಿಸಿ ಬೀದರ್‌ನಿಂದ ವಿಶೇಷ ರೈಲು ಸೇವೆ ಒದಗಿಸಿದ ಕೇಂದ್ರ ರೈಲ್ವೆ ಸಚಿವ. ಬೀದರ್‌ನಿಂದ 400ಕ್ಕೂ ಹೆಚ್ಚಿನ ಭಕ್ತಾದಿಗಳು ಪ್ರಯಾಗರಾಜ್ ಮಹಾಕುಂಭ ಮೇಳಕ್ಕೆ ಪ್ರಯಾಣ. ಮಹಾಕುಂಭ ಮೇಳಕ್ಕೆ ತೆರಳುತ್ತಿದ್ದ ಯಾತ್ರಾರ್ಥಿಗಳಿಗೆ ಶುಭ ಹಾರೈಸಿದ ಸಂಸದ ಸಾಗರ ಖಂಡ್ರೆ. ವರದಿ: ಶ್ರೀಮಂತರಾವ ಇಂಚುರೆ.